ಕೊಟ್ಟಿದ್ರೆ ಇಲ್ಲ ಇಲ್ಲ, ಸುಳ್ಳು ಹೇಳಿಲ್ಲ.
ಕುಡ್ದಿರೋ ಸುಳ್ಳು ಸುಳ್ಳು ಯಾಕೆ ಹೇಳ್ತೀರಾ? ಅಲ್ಲ, ಬಿರಿ ಸುಳ್ಳೇ ಹೇಳ್ತಾ ಇರೋದು.
ನೀವು ಈಗ ಅಂಕಿಅಂಶಗಳ ಮೂಲಕ
ಹೌದು, ಅಂಕಿಅಂಶನೇ ನಾನು ಹೇಳಿದ್ದೀನಿ ನೋಡಿ. ಕನ್ನಡ ಸಂಸ್ಕೃತಿ ಇಲಾಖೆ ಇಲ್ಲೇ ಇದೆ, ಕನ್ನಡ ಕೆಲಸಕ್ಕೆ ಕಾಸಿನ ಕೊರತೆ ಅಂತಾನೆ ಐತೆ ಹೇಳಿದ್ದೀನಿ.
ಏನು ಪತ್ರಿಕೆ ಅದು?
ಪತ್ರಿಕೆ ನೀವು ಪತ್ರಿಕೆ ತಾನೇ ಹೇಳಿದ್ದು
ಪೇಪರ್ಲಿ ಬಂದದ್ದು ನೋಡಿ ಚರ್ಚೆ ಮಾಡ್ರೆ ಆಗ್ತದೆ. ಇಲ್ಲಿ
ಇಲ್ಲ ಇಲ್ಲ ಇಲ್ಲ,
ಇಷ್ಟೊತ್ತು, ನೀವು ಪತ್ರಿಕೆನೆ ತಾನೇ, ಪತ್ರಿಕೆ ಸುಳ್ಳು ಬರೀತಾರೆ.
ಪೇಪರ್ ನೋಡಿದ್ರೆ ಆಗ್ತದ? ಪ್ರತಿಪಕ್ಷ ನಾಯಕರೇ
ವೆರಿಫೈ ಮಾಡಿ ನಾ ಹೇಳ್ದದನ್ನ.
ಅಲೋಕೇಶನ್ ನಾನು ಹೇಳೋದು ಒಂದೇ ನಿಮಿಷ.
ಈಗ
ಆಯ್ತು, ಮುಗಿತ ಈಗ. ಎತ್ತ ಕೂತ್ಕೊಳ್ಳಿ ಯತ್ನಾಳ್ರೆ.
15ನೇ ಹಣಕಾಸಿಂದ
ವಿರೋಧ ಪಕ್ಷ ನಾಯಕರು, ಮಾನ್ಯ ಅಧ್ಯಕ್ಷರೇ, ಬಜೆಟ್ ನಾಗ
ಪತ್ರಿಕೆಯವರು
11,495 ಕೋಟಿ ನಷ್ಟ ಶಿಫಾರಸ್ ಮಾಡಿದ್ರ
ಕೊಟ್ಟಿದ್ದಕ್ಕಿಂತ ಹೆಚ್ಚು ದುಡ್ಡನ್ನ ಕನ್ನಡ
ನಾನು
ಇಲ್ವೋ?
ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಿದ್ದಾರೆ.
ಇಲ್ಲ,
ಸರ್, ಮಾನ್ಯ ವಿರೋಧ ಪಕ್ಷ ನಾಯಕರೇ, ಬಜೆಟ್ ನಲ್ಲಿ ಕೊಟ್ಟಿದ್ದಕ್ಕಿಂತ ಹೆಚ್ಚಿನ ದುಡ್ಡನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಂತ ಉದಾಹರಣೆ ಇದೆ.
ಇಲಾಖೆ ಅವ್ರಿಗೆ ಹೇಳ್ತಾ ಇದ್ದೀನಪ್ಪ, ಆಮೇಲೆ ಆಮೇಲೆ ಆಯ್ತಾಯ್ತು ಕೊಡು.
ಆ ಉದಾಹರಣೆನ ಹೇಳ್ತಾ ಇದ್ದೀವಿ.
ನಾನು
ಕನ್ನಡ ಮತ್ತು ಸಂಸ್ಕೃತಿ ಅತಿ ಹೆಚ್ಚು ದುಡ್ಡು ಕೊಟ್ಟಿದ್ದು ಹಿಂದೆ ಬರೀ 267 ಕೋಟಿ ಇದ್ದಿದ್ದನ್ನು ಹೆಚ್ಚು ಕೊಟ್ಟಿದ್ದಾರೆ, 300 ಚಿಲ್ಲರೆ ಕೋಟಿಗಿಂತ ಹೆಚ್ಚು ಕೊಟ್ಟಿದ್ದಾರೆ.
ಕನ್ನಡ ಸಂಸ್ಕೃತಿ ಇಲಾಖೆಗೆ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮೊನ್ನೆ ಬಡ್ಜೆಟ್ ಮೇಲೆ ಮಾತಾಡೋವಾಗೂ ಹೇಳಿದ್ದೀನಿ, ಅವ್ರು ಕೊಟ್ಟಿರೋ ಪುಸ್ತಕ ಪ್ರಿಂಟ್ ಮಾಡಿರೋದ್ರಲ್ಲೇ ನಾನು ವ್ಯತ್ಯಾಸ ಹೇಳಿದ್ದೀನಿ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಎಷ್ಟು ಕೊಟ್ಟಿದ್ರು, ಇವ್ರು ಎಷ್ಟು ಕಡಿಮೆ ಮಾಡಿದ್ದಾರೆ ಅಂತ. ಅದ್ರ ಮೇಲೇನೆ ಪತ್ರಿಕೆಯವ್ರು ಬರೆದಿರೋ, ಪತ್ರಿಕೆಯನ್ನು ಸುಳ್ ಸುಳ್ಳು ಬರ್ದವ್ರ ಪತ್ರಿಕೆಯವರು ನಾವ್ ಹೇಳಿರೋ ಇದ್ರ ಮೇಲೇನೆ ಬರ್ದಿದ್ದಾರೆ. ಕನ್ನಡಕ್ಕೆ ಕಾಸಿಲ್ಲ ಅಂತ ಬರ್ದು ಎಲ್ಲ ಒಂದೇ ಅಲ್ಲ, ಹತ್ತಿಲ್ಲ 10 ಪ್ರಶ್ನೆಗಳು ಬರೆದಿದ್ದಾರೆ, ನಿಮ್ ಪರವಾಗೆ ಬರೆದಿದ್ದಾರೆ ನೋಡಿ.
ಆಯ್ತು,
ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ,
ಈಗ ರಿಪ್ಲೈ ಆಗ್ಲಿ.
ಹೆಚ್ಚು ದುಡ್ಡು ಸಿಗ್ಲಿ ನಮ್ಮ ಸ್ನೇಹಿತರಿಗೆ, ಇಲ್ಲ ಹೆಚ್ಚು ಕನ್ನಡ
ನಮ್ಮ
ಅಶ್ವಥ್ ಅವ್ರು ಮಾತಾಡಿ, ಯಾಕೆ ಮಾತಾಡ್ತಾರೆ?
ಕೆಲಸ ಮಾಡ್ಲಿ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಗೆ ಕನ್ನಡಕ್ಕೆ ಏನಾನ ಕೊಟ್ಟಿದ್ರೆ ನಮ್ಗೆ ಹೇಳ್ಗಣಕ್ಕೆ ಹೆಮ್ಮೆ ಆಗ್ತತೆ, ಮುಖ್ಯಮಂತ್ರಿಗಳು ಕನ್ನಡಕ್ಕೆ ಕೊಟ್ಟಿದ್ದಾರೆ ಅಂತ.
ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ?
ಕೊಟ್ಟಿಲ್ಲ ಅಂತ ನಾನು ಅಂಕಿ ಅಂಶನೇ ಹೇಳಿರೋದು, ಟ್ಯಾಲಿ ಮಾಡಿ ಹೇಳಿದ್ದೀನಿ. ಬಡ್ಜೆಟ್ ಅಲ್ಲಿ ಬೊಮ್ಮಾಯಿ ಅವರು ಬಡ್ಜೆಟ್ ಅಲ್ಲಿ ಎಷ್ಟು ಕೊಟ್ಟಿದ್ರು, ಸಿದ್ದರಾಮಯ್ಯನವರು ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಕಡಿಮೆ ಕೊಟ್ಟಿದ್ದಾರೆ, ಆ ಪರ್ಸೆಂಟೇಜನ್ನು ಲೆಕ್ಕ ಹಾಕಿದ್ದೀನಿ.
ಓಕೆ,
ನನಗೆ ಮುಖ್ಯಮಂತ್ರಿಗಳು ಯಾಕೋ ನಾವು ಏನ್ ಪ್ರಶ್ನೆಗಳು ಕೇಳಿದಾರೆ ಅದ್ ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇದಾರೆ. ಅವ್ರಿಗೆ ಏನ್ ಬೇಕೋ ಅದನ್ನ ಆಯ್ಕೆ ಮಾಡ್ತಾರೆ, ಮಾತಾಡ್ಲಿ. ಅವರು ಪೊಲಿಟಿಕಲ್ ಆಗಿ ಮಾತಾಡ್ಬೇಕು, ಮಾತಾಡ್ತಾರೆ. ಕೇಂದ್ರ ಸರ್ಕಾರ ತಾರತಮ್ಯ ಅಂತ ಓಕೆ, ನಮ್ಮ ಸಿದ್ದು ಹೇಳ್ದ ತಾರತಮ್ಯ ಅಂತ ಹೇಳಿದ್ರೆ ಮೋದಿಯವ್ರು ಬಂದು 10 ವರ್ಷ ಆಗಿದೆ, 11 ವರ್ಷ ಆಗಿದೆ ಅಷ್ಟೇ ಅಲ್ಲನಪ್ಪ. ಹಿಂದೆ ಎಲ್ಲ ಕಾಂಗ್ರೆಸ್ ಅವರೇ ಇದ್ದಿದ್ದು. ಮನಮೋಹನ್ ಸಿಂಗ್ ಅವ್ರು ಎಷ್ಟು ಕೊಟ್ಟಿದ್ದಾರೆ ಹೇಳಿ?
6 ವರ್ಷ ವಾಜಪೇಯಿ ಅವರು ಇದ್ರು.
6, 16 ಸೇರ್ಸ್ಕೊಳ್ಳಿ, ಯಾವ ಉಳಿದಿದ್ದೆಲ್ಲ ನೀವೇ 60 ವರ್ಷ ಇದ್ರಲ್ಲ, ನೀವೇನೇನ್ ಕೊಟ್ಟಿದ್ರೆ ಹೇಳಿ,
17 ವರ್ಷ ಆಯ್ತು. 17 ವರ್ಷ,
ಆಯ್ತು,
ಒಂದು ಬಿಡುಗಡೆ ಮಾಡಿ.
17 ವರ್ಷ ನೀವೇನು ಹೊಸ್ತಾ ಬಂದಿಲ್ಲ.
ಮನಮೋಹನ್ ಬೇಡ, ಅದ್ರ ಬೇಡ ಹೋಗೋದು ಅಲ್ಲಿಗೆ ಬೇಡ. ಮನಮೋಹನ್ ಸಿಂಗ್ ಅವ್ರು 10 ವರ್ಷ,
ಇಂಡಿಯಾ ಶೈನಿಂಗ್, ಇಂಡಿಯಾ ಶೈನಿಂಗ್ ಅಂತ ಹೇಳಿದ್ರು ವಾಜಪೇಯಿ ಅವರು.
ಮೋದಿ ಅವ್ರು ಎಷ್ಟು ವರ್ಷ, ಇವೆರಡೂನು ಟ್ಯಾಲಿ ಮಾಡಿ ಬಿಡುಗಡೆ ಮಾಡಿ.
ಓಕೆ,
ಮನಮೋಹನ್ ಸಿಂಗ್ ಅವರು ಇದ್ದಾಗ ಎಷ್ಟು ಕರ್ನಾಟಕಕ್ಕೆ ಅನುದಾನ ಕೊಟ್ಟಿದ್ದಾರೆ ಎಲ್ಲ ಎಲ್ಲ ಹೇಳಿ.
ಎಷ್ಟು ಮನೆ ಕೊಟ್ಟರು?
ಏನೇನ್ ರೈಲ್ವೆಗೆ ಎಷ್ಟು ಕೊಟ್ಟಿದ್ದಾರೆ, ಫೈನಾನ್ಸ್ ಇಂದ ಎಷ್ಟು ಕೊಟ್ಟಿದ್ದಾರೆ ಹೇಳಿ.
ಆಯ್ತು, ಈಗ ರಿಪ್ಲೈ ಆಗ್ಲಿ,
ಮನಮೋಹನ್ ಸಿಂಗ್ ಅವ್ರ ಬಗ್ಗೆ.
ನಮ್ಗೆ ಏನು ಅಭ್ಯಂತರ ಇಲ್ಲ.
ಮಾನ್ಯ ಪ್ರಧಾನಮಂತ್ರಿಗಳು ಮಾತಾಡ್ಯಾರ.
ಓಕೆ, ರಿಪ್ಲೈ ಆಗ್ಲಿ.
ಇವರು ಅಲ್ಲಲ್ಲ, ಒಂದೇ ನಿಮಿಷ.
ಅಲ್ಲ, ಮನಮೋಹನ್ ಸಿಂಗ್ ಅವರ ಆಡಳಿತದ ಬಗ್ಗೆ ಪ್ರಧಾನಮಂತ್ರಿಗಳು ಸವಿಸ್ತಾರವಾಗಿ ಮಾತಾಡ್ರ.
ಇವ್ರು ಹೇಳ್ತಾರೆ ಕೇಂದ್ರ ಸರ್ಕಾರ, ಒಂದೇ ಕೇಂದ್ರ ಸರ್ಕಾರ ಏನು ಕೊಟ್ಟಿಲ್ಲ ಅಂತ. ಇವ್ರ ಲೈಫಲ್ಲಿ, ಕಾಂಗ್ರೆಸ್ ಅವ್ರ ಲೈಫಲ್ಲಿ ಇಂಥದ್ದೊಂದು ಇದನ್ನ ಕಟ್ಟಿಲ್ಲ. ಏನೋ ರೈಲ್ವೆ ಸ್ಟೇಷನ್ 47 ರೈಲ್ವೆ ಸ್ಟೇಷನ್ ನೋಡಿ, ಕಲರ್ ಪ್ರಿಂಟ್ ಕೊಟ್ಟಿದ್ದೀನಿ, 47 ಒಂದೇ ಬಾರಿ ಗುಲ್ಬರ್ಗ ಇಂದ ಹಿಡಿದು ರಾಯಚೂರ್ವರೆಗೂ ಎಲ್ಲ ಕಡೆನೂ ಕಟ್ಟಿದ್ದಾರೆ.
ಆಯ್ತು
ಆ ಏರ್ಪೋರ್ಟ್ ಯಾವ ತರ ಅಂದ್ರೆ ಇದನ್ನ ನಾವು ಕನ್ಸು ಮನ್ಸಲ್ಲೂ ಪ್ಲಾನ್ ಮಾಡಕ್ಕಾಗಲ್ಲ, ಆ ರೀತಿಯಾದಂತ ಕೊಟ್ಟಿದ್ದಾರೆ.
ಆಯ್ತು.